ಕೆಸ್ತೂರು ಬಹುಶಃ ತುಮಕೂರು ಸುತ್ತಮುತ್ತ ಇರೋರಿಗೆ ಈ ಹೆಸರು ಗೊತ್ತಿರುತ್ತೆ, ಊರ ಹೆಸರು.
ನಾವು ಇಂದಿನ ದಿನ ಕೆಸ್ತೂರಿನ ವೀರಭದ್ರ ಸ್ವಾಮಿ ದೇವಸ್ಥಾನದಲ್ಲಿ ಇದ್ದೀವಿ. ಯಾಕಂತಂದರೆ ತುಂಬ ಅಪರೂಪವಾದ ವೀರಭದ್ರ ಸ್ವಾಮಿಯ ಶಿಲೆ ಇಲ್ಲಿದೆ. ಬನ್ನಿ ನೋಡೋಣ.
ದೇವಸ್ಥಾನದ ಎಂಟ್ರೆನ್ಸ್ ನೋಡಿ ಹೇಗಿದೆ. ಶ್ರೀ ವೀರಭದ್ರ ಸ್ವಾಮಿ ದೇವಸ್ಥಾನ ಎಲ್ಲರೂ ನೋಡ್ತೀರಾ ವೀಕ್ಷಕರೇ. ಈ ದೇವಸ್ಥಾನನ ಸ್ವಲ್ಪ ಜನ ಅಷ್ಟೇ ವಿಡಿಯೋ ಮಾಡಿರೋದು, ಬಟ್ ನಾನು ಇದರ ಇನ್ಫಾರ್ಮೇಷನ್ನ ತಿಳಿಸ್ತೀನಿ. ಇಲ್ಲಿ ಕಾಣ್ತಿದೆಯಲ್ಲ ಈ ಮನೆ ಹತ್ತತ್ರ ಅಂದರೂ ಒಂದು 100 ವರ್ಷ ಆಗಿರ್ಬೋದು ಅಂದ್ಕೊತೀನಿ. ದೇವಸ್ಥಾನದ ಹಿಂಭಾಗದಲ್ಲೇ ಕೆರೆ ಇರೋದ್ರಿಂದ ಹಾಗೂ ಅಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇರೋದ್ರಿಂದ ಈ ಸ್ಥಳ ನೋಡೋದಕ್ಕೆ ತುಂಬ ಸುಂದರವಾಗಿದೆ. ಈ ವೀರಭದ್ರ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಬನ್ನಿ.
ಈ ಕೆಸ್ತೂರಿನಲ್ಲಿ ಇರ್ತಕ್ಕಂಥ ವೀರಭದ್ರ ಸ್ವಾಮಿನ ಎಲ್ಲರೂ ಹೊರಡಿಸ್ಬೇಕು ಅಂದರೆ ಫಸ್ಟು ಇಲ್ಲಿನ ಆಂಜನೇಯ ಸ್ವಾಮಿಯ ಅಪ್ಪಣೆ ತಗೊಂಡು ಫಸ್ಟು ಈ ದೇವ್ರಿಗೆ ನಮಸ್ಕಾರ ಹಾಕಿ ನಂತರ ವೀರಭದ್ರ ಸ್ವಾಮಿಯನ್ನ ಹೊರಡಿಸ್ತಾರೆ. ಬನ್ನಿ, ಇಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿನ ನಾನು ನಿಮ್ಗೆ ತೋರಿಸ್ತೀನಿ. ತುಂಬ ಸಖತ್ತಾಗಿದೆ ರೀ ಶಿಲೆ ಮಾತ್ರ, ಒಂದೇ ಶಿಲೆ.
ಈ ದೇವಸ್ಥಾನದಲ್ಲಿ ಆಂಜನೇಯ ಸ್ವಾಮಿ ವಿಗ್ರಹದ ಮುಂದೆ ಈ ಗದೆಯನ್ನು ನಾನು ನೋಡಿದೆ. ಬಟ್ ಅದೆಷ್ಟು ತೂಕ ಇತ್ತು ಅಂದರೆ ಈ ಮಿನಿಮಮ್ ಅಂದ್ರೂ ಒಂದು 20-30 kg ಇರುತ್ತೆ ಗುರು. ನಿಜವಾಗ್ಲೂ ದೇವರು ಆ ಥರ ಗದೆಗಳನ್ನ, ಇದಕ್ಕಿಂತ ದೊಡ್ಡ ದೊಡ್ಡ ಗದೆಗಳನ್ನ, ಆಯುಧಗಳನ್ನ ಯೂಸ್ ಮಾಡ್ತಿದ್ನ, ಅಷ್ಟಷ್ಟು ವೆಯ್ಟ್ ಇರೋದನ್ನ ಒಂದೇ ಕೈಯಲ್ಲಿ ಹಿಂಗೆ ಹೊಡಿತಾ ಇದ್ನ ಅನ್ನೋದೇ ನನಗೆ ಒಂದು ದೊಡ್ಡ ಆಶ್ಚರ್ಯಕರವಾದ ಚಿಹ್ನೆಯಾಗಿ ಉಳಿದಿದೆ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ, ಶ್ರೀರಾಮದೂತಂ ಶಿರಸಾ ನಮಾಮಿ. ನೀವು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಆಂಜನೇಯನದು ಭಜನೆ ಮಾಡಬಾರ್ದಂತೆ, ರಾಮನ ಭಜನೆ ಮಾಡಿದ್ರೆ ಆಂಜನೇಯ ಒಲಿತಾನೆ ಅನ್ನೋದನ್ನ ನಂಬಿಕೆ ಅದು. ಯಾಕಂದರೆ ರಾಮ ಎಲ್ಲಿರ್ತಾನೋ ಹನುಮನೂ ಅಲ್ಲೇ ಇರ್ತಾನೆ ಅಂತ ಹೇಳ್ತಾರೆ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ತತ್ಪುರುಷಾಯ ವಿದ್ಮಹೇ ಮಹಾರೌದ್ರಾಯ ಧೀಮಹಿ ತನ್ನೋ ವೀರಭದ್ರೇಶ್ವರ ಸ್ವಾಮಿ ಪ್ರಚೋದಯಾತ್. ತುಮಕೂರು ತಾಲೂಕು ತುಮಕೂರು ಜಿಲ್ಲೆ ಕೆಸ್ತೂರು ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಚೊಕ್ಕನಾಥೇಶ್ವರ ವೀರಭದ್ರಸ್ವಾಮಿ ದೇವಾಲಯಗಳು ಸುಮಾರು 10 ಮತ್ತು 11ನೇ ಶತಮಾನ ದೇವಸ್ಥಾನ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ದೇವಸ್ಥಾನ ಹೊಯ್ಸಳರು ನಿರ್ಮಿಸಿದ್ದಾರೆ ಅಂತ ಒಂದು ರೂಢಿಯಲ್ಲಿದೆ. ಈ ದೇವಸ್ಥಾನಗಳು ತುಂಬ ಹಳೆ ಕಾಲದಿಂದಲೂ ತುಂಬ ಹಳೇದಾಗಿ ಈಗಲೂ ಸಹ ಪೂಜೆ ಪುನಸ್ಕಾರಗಳು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಈ ದೇವಸ್ಥಾನ ಹಿಂಭಾಗದಲ್ಲಿ ಮೀನಿನ ಗುರುತಿದೆ. ಇದು ಮೀನಿನ ಗುರುತು ಅಂದರೆ ಹೊಯ್ಸಳರ ಒಂದು ಚಿಹ್ನೆ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ನಾವು ಹೊಯ್ಸಳರ ಕಾಲದ ದೇವಸ್ಥಾನ ಅಂತ ನಾವು ನಂಬಲಿಕ್ಕೆ ಒಂದು ಸೂಕ್ಷ್ಮ ಒಂದು ಚಿಹ್ನೆ ಇರೋದ್ರಿಂದ ಅದನ್ನು ನಾವು ಇದೇ ರೀತಿ ಈಗಲೂ ಸಹ ಹೊಯ್ಸಳ ಕಾಲದ ದೇವಸ್ಥಾನ ಅಂತ ಹೇಳ್ತಾ ಇದ್ದೀವಿ. ಈ ಅಷ್ಟಕೋಣಗಳನ್ನು ಮಾಡಿ ಮತ್ತು ಪ್ರಾಣಾಂಗಣವನ್ನು ದೊಡ್ಡದಾಗಿ ಮಾಡಿ ಎಲ್ಲ ಇದು ಮಾಡೋದ್ರಿಂದ ಮತ್ತು ಚಿತ್ರಕಲೆಗಳನ್ನು ಅಂದರೆ ವರ್ಣರಂಜಿತವಾಗಿ ಚಿತ್ರಕಲೆಯನ್ನು ಕೆತ್ತಿ ಈ ದೇವಸ್ಥಾನವನ್ನು ಶೃಂಗಾರವನ್ನು ಮಾಡಿದ್ರಿಂದ ಹೊಯ್ಸಳ ಕಾಲ ದೇವಸ್ಥಾನ ಅಂತ ಹೇಳ್ಬೋದು. ಚೊಕ್ಕನಾಥೇಶ್ವರ ಸಹ ಅದು ಮೊದಲನೇದಾಗಿ ಬಂದು ತದನಂತರ ಇವರು ಮಾಡಿದ್ದಾರೆ ಅಂತ ಇದೆ. ಚೊಕ್ಕನಾಥೇಶ್ವರವಾಗಿ ಅಲ್ಲೇನು ಯಾವುದೇ ಶಿಲೆಗಳನ್ನು ಕೆತ್ತಿಲ್ಲ, ಅವರು ಮಾಮೂಲಿ ಮಂಟಪದಾರ ಮಾಡಿದ್ದಾರೆ. ಬಟ್ ವೀರಭದ್ರ ಸ್ವಾಮಿ ದೇವಸ್ಥಾನವನ್ನ ಚಿತ್ರಕಲಾ ಮಾಡಿ ಅದೊಂದು ಶೃಂಗಾರವನ್ನು ಮಾಡಿ ಆ ಸ್ವಾಮಿನ ಇಲ್ಲಿ ನೆಲೆಯಾಗಿ ಮಾಡಿ ಈ ಗ್ರಾಮ ಮತ್ತೆ ಎಲ್ಲ ದೇಶ ಚೆನ್ನಾಗಿರಲಿ ಅಂತೇಳಿ ಈ ಕೆಸ್ತೂರು ಗ್ರಾಮದ ನೆಲೆಸ್ಕೊಂಡು ಇದೇ ರೀತಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಈಗಲೂ ಸಹ ಈ ಎಲ್ಲ ರುದ್ರಾಭಿಷೇಕ, ಪೂಜಾ ಪುನಸ್ಕಾರಗಳು, ವಿಶೇಷ ಅಲಂಕಾರ, ತಂಡುಲ ಪೂಜಾ ಕಾರ್ಯಕ್ರಮ ಈಗಲೂ ಸಹ ಈ ಕೆಸ್ತೂರು ಗ್ರಾಮವನ್ನ ಮತ್ತು ನಮ್ಮ ರಾಜ್ಯ ದೇಶವನ್ನ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಈ ದೇವಸ್ಥಾನದಲ್ಲಿ ಅನೇಕ ಭಕ್ತಾದಿಗಳು ಬಂದು ಈಗಲೂ ಸಹ ಆ ಸ್ವಾಮಿಯ ಅನುಗ್ರಹವನ್ನು ಪಡೆದು ಎಲ್ಲರೂ ಪುನೀತರಾಗ್ತಾ ಇದ್ದಾರೆ. ಯಾಕೆಂದ್ರೆ ವೀರಭದ್ರ ಅಂದ್ರೆ ಭೂತಾದಿನಾಥ ಅಂತ ಹೇಳ್ತೀವಿ, ಭೂತಗಳಿಗೆ ಇವನು ಅಧಿಪತಿ ಅಂತ ಹೇಳ್ತೀವಿ. ಯಾವುದೇ ದುಷ್ಟ ಶಕ್ತಿಗಳನ್ನ ಸಂಹಾರ ಮಾಡ್ಬೇಕಾದ್ರೆ ಈ ಹಿಂದೆ ಯಾಕಪ್ಪ ಇವರು ಸೃಷ್ಟಿ ಆದ್ರು ಅಂತ ದಕ್ಷ ಬ್ರಹ್ಮನ ಸಂಹಾರಕ್ಕೋಸ್ಕರ ಸೃಷ್ಟಿಯಾಗಿ ಬಂದ್ರು. ಹಾಗಾಗಿ ದುಷ್ಟರನ್ನ ಸಂಹಾರ ಮಾಡೋಕ್ಕೋಸ್ಕರನೇ ಇವರು ಇಲ್ಲಿ ನೆಲೆಸಿದ್ದಾರೆ. ಹಾಗಾಗಿ ಎಲ್ಲಾ ವೀರಭದ್ರ ಸ್ವಾಮಿಗಳು ಸಹ ಇದೆ. ಹಾಗಾಗಿ ಇದು ವಿಶೇಷವಾಗಿ ಅಂದ್ರೆ ಇದು ಈ ಸ್ವಾಮಿ ಸೌಮ್ಯ ಮೂರ್ತಿ, ನಮ್ಮ ಕೆಸ್ತೂರು ಗ್ರಾಮದಲ್ಲಿರುವಂತಹ ಸೌಮ್ಯ ಮೂರ್ತಿ. ಹಾಗಾಗಿ ವೀರಭದ್ರ ಸ್ವಾಮಿ ನೋಡಕ್ಕೆ ಒಂದು ಅಂದ ಚಂದ ಇದೆ. ಕೆಲವು ಒಂದೊಂದು ರೀತಿಯಲ್ಲಿ ಒಂದು ಕೆತ್ತನೆ ಆಗಿದೆ. ಹಾಗಾಗಿ ಇದು ಒಂದು ತಪಸ್ಸಿನ ರೀತಿಯಲ್ಲಿ ನಮ್ಮ ಸ್ವಾಮಿ ಇದ್ದಾರೆ. ಇದು ತುಂಬಾ ಹಳೆ ಕಾಲದ ಮತ್ತು ಹಳೆಯ ಶಿಲೆ. ಹಾಗಾಗಿ ಎಲ್ಲರೂ ಸಹ ಈ ದರ್ಶನವನ್ನು ಮಾಡೋದ್ರಿಂದ ಪುನೀತರಾಗ್ತಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ.
ವಾಗರ್ಥಾಯ ಸಂಪ್ರೋಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೋ ವಂದೇ ಪಾರ್ವತಿ ಪರಮೇಶ್ವರೋ. ತುಮಕೂರು ತಾಲೂಕು ಕೆಸ್ತೂರು ಗ್ರಾಮದಲ್ಲಿ ಈ ಚೊಕ್ಕನಾಥೇಶ್ವರ ಸ್ವಾಮಿ ನೆಲೆಸಿದ್ದಾರೆ. ಈ ಚೊಕ್ಕನಾಥೇಶ್ವರ ಸ್ವಾಮಿ ಸುಮಾರು 11ನೇ ಶತಮಾನ ಅಂತ ಹೇಳ್ತಾರೆ. ಹಾಗಾಗಿ ಇದಕ್ಕೆ ಯಾವುದೇ ವೈಭವವಾಗಿ ಒಂದು ದೇವಸ್ಥಾನ ಕಟ್ಟಿಲ್ಲ. ಇದು ಮಂಟಪದ ರೀತಿಯಲ್ಲಿ ಕಟ್ಟಿ ಅಷ್ಟಕೋನಗಳನ್ನ ಮಾಡಿ ಈ ದೇವಸ್ಥಾನ ನಿರ್ಮಿಸಿದ್ದಾರೆ. ಇದಾದ ನಂತರ ನಮ್ಮ ವೀರಭದ್ರ ಸ್ವಾಮಿ ನಿರ್ಮಿಸಿದ್ದಾರೆ ಅಂತ ಒಂದು ಪ್ರತೀತಿ ಇದೆ. ಹಾಗಾಗಿ ಚೊಕ್ಕನಾಥೇಶ್ವರ ಅಂದ್ರೆ ಇಡೀ ಜಗತ್ತಿಗೆ ಒಡೆಯ. ಹಾಗಾಗಿ ಚೊಕ್ಕನಾಥೇಶ್ವರ ಸ್ವಾಮಿ ಅನುಗ್ರಹ ಜನಗಳ ಮೇಲೆ ಇರೋದ್ರಿಂದ ಚೊಕ್ಕನಾಥೇಶ್ವರ ಮತ್ತು ವೀರಭದ್ರ ಇದು ಎಲ್ಲೂ ಜಾಸ್ತಿ ಇಲ್ಲ. ಎಲ್ಲೂ ಭದ್ರಕಾಳಿ ಅಂತ ಹೇಳ್ತಾರೆ, ನಮ್ಮಲ್ಲಿ ಭದ್ರಕಾಳಿ ಇಲ್ಲ. ಇಲ್ಲಿ ಚೊಕ್ಕನಾಥೇಶ್ವರ ಮತ್ತು ವೀರಭದ್ರ ಮಾತ್ರ ಇಬ್ಬರಿದ್ದಾರೆ. ಈ ಸ್ವಾಮಿಯ ದರ್ಶನ ಇಲ್ಲಿ ಪೂಜೆ ಆದ ನಂತರ ಸ್ವಾಮಿಯ ಅವರ ಮಗ ಅಂದ್ರೆ ವೀರಭದ್ರ ಸ್ವಾಮಿಯ ಪೂಜೆ ಆಗ್ತದೆ. ಹಾಗಾಗಿ ಚೊಕ್ಕನಾಥೇಶ್ವರ ಅಂದ್ರೆ ಈ ಒಂದು ಸ್ವಲ್ಪ ಲಿಂಗು ಇದು ಚೊಕ್ಕಟ್ಟು ಒಂದು ಚೌಕಾಕಾರದಲ್ಲಿದೆ. ಚೌಕಾಕಾರ ಮತ್ತೆ ಮೂರು ಬಣ್ಣಗಳನ್ನ ಚೇಂಜ್ ಮಾಡುತ್ತೆ. ಇದು ಯಾರಿಗೂ ಅಷ್ಟಾಗಿ ತಿಳಿದಿಲ್ಲ. ನಾವು ಪೂಜೆ ಮಾಡ್ಬೇಕಾದ್ರೆ ಬೆಳಗ್ಗೆ ಒಂಥರ ಇರುತ್ತೆ, ಮಧ್ಯಾಹ್ನ ಒಂಥರ ಇರುತ್ತೆ, ರಾತ್ರಿ ಒಂಥರ ಇರುತ್ತೆ. ಹಾಗಾಗಿ ಚೊಕ್ಕನಾಥೇಶ್ವರನ ದರ್ಶನ ಮಾಡಿ ಎಷ್ಟೋ ಜನ ಅನುಗ್ರಹವನ್ನು ಪಡೆದು ಆ ಸ್ವಾಮಿಯ ಅಭಿಷೇಕ, ಪಂಚಾಮೃತಾಭಿಷೇಕ, ರುದ್ರಾಭಿಷೇಕ ಮಾಡಿಕೊಂಡು ಎಷ್ಟೋ ಜನಕ್ಕೆ ಅನುಕೂಲ ಆಗಿದೆ. ಕಷ್ಟ ಅಂತ ಬಂದವರಿಗೆ ಒಳ್ಳೇದಾಗಿದೆ. ಹಾಗಾಗಿ ಇಲ್ಲಿ ಈ ಚೊಕ್ಕನಾಥೇಶ್ವರ ಅನಾದಿಯಿಂದಲೂ, ಇವತ್ತಿಂದಲ್ಲ, 11ನೇ ಶತಮಾನ ಅಂತ ನಾವು ಯಾರು ನೋಡಿರ್ಲಿಲ್ಲ. ಈಗ ಅದು ಚೆನ್ನಾಗಿ ನಡೀತಾ ಇದೆ. ಈಗಲೂ ಸಹ ಭಕ್ತಾದಿಗಳು ಬಂದು ಆ ಸ್ವಾಮಿಯ ದರ್ಶನ ಪಡೆದು ಪುನೀತರಾಗ್ತಾ ಇದ್ದಾರೆ. ಈಗಲೂ ಸಹ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕಗಳು ನಡ್ಕೊಂಡು ಹೋಗ್ತಾ ಇದೆ. ಎಲ್ಲರೂ ಸಹ ಭಕ್ತರ ಸಹಕಾರದಿಂದ ನಡೀತಾ ಇದೆ. ಹಾಗಾಗಿ ಎಲ್ಲರೂ ಬಂದು ಆ ಸ್ವಾಮಿ ದರ್ಶನ ಪಡೆದು ಪ್ರೀತರಾಗಬೇಕಾಗಿ ವಿನಂತಿ.
ಯಾರು ಮಾಡಿಲ್ಲ ಅನ್ಸುತ್ತೆ ಕೆಸ್ತೂರ್ಗೆ.
ಕೆಸ್ತೂರು ಕಡಿಮೆ.
ಇವಾಗ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಅದೇ ಅದೇ ಈಗ.
ಇವೆಲ್ಲ ಏನಾದರೂ ಒಂದೊಂದು ಸೈನ್ ಇರ್ತವೆ.
ಎಲ್ಲ ಏನಂದ್ರೆ ಅದು ಅರ್ಥಶಾಸ್ತ್ರಜ್ಞ ಅಂತ ನೋಡ್ರಿ, ಅವರು ಅದ್ರ ಬಗ್ಗೆ ಪಕ್ಕ ಗೊತ್ತಾಗುತ್ತೆ. ಸೂಕ್ಷ್ಮ ನೋಡಿರ್ತೀವಿ ಅಷ್ಟೇ.
ಅದಕ್ಕೆ ನಾನು ಚೆಕ್ ಮಾಡ್ತಾ ಇದ್ದೆ. ಅಂದ್ರೆ ಈ ಥರ ಮಸ್ತಾಗಿ ದೇವಸ್ಥಾನ ಮಾಡಿದ್ನಲ್ಲ, ಏನಾದರೂ ಕುರು ಸಿಗುತ್ತಾ?
ಫ್ಯಾಮಿಲಿ.
ವೀರಶೈವರ ಕುಲತಿಲಕ, ವೀರಶೈವ ಮತ ಸ್ಥಾಪಕ, ಪ್ರಥಮ ಕನ್ನಡಿಗ ಫಲರೇ ಯಾವ ವೀರಭದ್ರೇಶ್ವರನ ನೆನೆಯುತ್ತಾ ಬಲ್ಬಲರೆ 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 ರುದ್ರ ವೀರಭದ್ರ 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 ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ರುದ್ರ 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 ಶಿವನ ಮಗ ಭದ್ರ ಕಾಳಿ ಗಂಡ ವೀರಭದ್ರ.